ನಮ್ಮಯ ಜಿಲ್ಲೆಯ ಅಭಿವೃದ್ಧಿಗಾಗಿ,
ನಮ್ಮಯ ಜಿಲ್ಲೆಯ ಅಭಿವೃದ್ಧಿಗಾಗಿ,
ನಮ್ಮಯ ಜಿಲ್ಲೆಯ ಅಭಿವೃದ್ಧಿಗಾಗಿ,
ನಮ್ಮಯ ಜಿಲ್ಲೆಯ ಅಭಿವೃದ್ಧಿಗಾಗಿ,
ನಾಳೆಯ ನಮ್ಮಯ ನೆಮ್ಮದಿಗಾಗಿ,
ನಾಳೆಯ ನಮ್ಮಯ ನೆಮ್ಮದಿಗಾಗಿ,
ನಾಳೆಯ ನಮ್ಮಯ ನೆಮ್ಮದಿಗಾಗಿ,
ನಾಳೆಯ ನಮ್ಮಯ ನೆಮ್ಮದಿಗಾಗಿ,
ಬದುಕಿಗೆ ಪೂರಕ ಅಭಿವೃದ್ಧಿಗಾಗಿ,
ಬದುಕಿಗೆ ಪೂರಕ ಅಭಿವೃದ್ಧಿಗಾಗಿ,
ಜನತೆಯ ನಡೆಗೆ ಅಭಿವೃದ್ಧಿಯೆಡೆಗೆ,
ಜನತೆಯ ನಡಿಗೆ ಅಭಿವೃದ್ಧಿ ಕಡೆಗೆ,
ಜನತೆಯ ನಡಿಗೆ ಅಭಿವೃದ್ಧಿಯೆಡೆಗೆ,
ಜನತೆಯ ನಡಿಗೆ ಅಭಿವೃದ್ಧಿ ಕಡೆಗೆ.
ಇಂಕ್ಲಾಬ್ ಜಿಂದಾಬಾದ್,
ಇನ್ಕಿಲಾಬ್ ಜಿಂದಾಬಾದ್,
ಸಿಪಿಐಎಂ ಜಿಂದಾಬಾದ್,
ಸಿಪಿಐಎಂ ಜಿಂದಾಬಾದ್.
ಬಿಜೆಪಿಯನ್ನು ಹಿಮ್ಮೆಟ್ಟಿಸದೆ ದಕ್ಷಿಣ ಕನ್ನಡ ಜಿಲ್ಲೆಯ ಜನಸಾಮಾನ್ಯರ ಅಭಿವೃದ್ಧಿ ಅಸಾಧ್ಯ ಎಂದು ಸಿಪಿಐಎಂ ಆರೋಪಿಸಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಜನಸಾಮಾನ್ಯರು, ದುಡಿಯುವ ಜನರು ಸೇರಿದಂತೆ ಸರ್ವಜನರ ಅಭಿವೃದ್ಧಿಗೆ ಆಗ್ರಹಿಸಿ ಸಿಪಿಐಎಂ ದಕ್ಷಿಣ ಕನ್ನಡ ಜಿಲ್ಲಾ ಸಮಿತಿ ಹಮ್ಮಿಕೊಂಡಿದ್ದ ಜಿಲ್ಲಾಧಿಕಾರಿ ಕಚೇರಿ ಚಲೋ ಕಾರ್ಯಕ್ರಮ ಮಂಗಳೂರು ನಗರದಲ್ಲಿ ಇಂದು ನಡೆಯಿತು. ಮಹಿಳೆಯರು ಸೇರಿದಂತೆ ಬೃಹತ್ ಸಂಖ್ಯೆಯ ಜನರು ಅಂಬೇಡ್ಕರ್ ವೃತ್ತದಿಂದ ಮೆರವಣಿಗೆಯಲ್ಲಿ ಸಾಗಿ ಮಿನಿ ವಿಧಾನಸೌಧದ ಮುಂಭಾಗ ಬಹಿರಂಗ ಸಭೆ ನಡೆಸಿದರು.
ದಕ್ಷಿಣ ಕನ್ನಡ ಜಿಲ್ಲೆಯ ನೆಲದಿ,
ದಕ್ಷಿಣ ಕನ್ನಡ ಜಿಲ್ಲೆಯ ನೆಲದಿ,
ದಕ್ಷಿಣ ಕನ್ನಡ ಜಿಲ್ಲೆಯ ನೆಲದಿ,
ದಕ್ಷಿಣ ಕನ್ನಡ ಜಿಲ್ಲೆಯ ನೆಲದಿ
ಕಳೆದ ಮೂರು ದಶಕಗಳಿಂದ,
ಕಳೆದ ಮೂರು ದಶಕಗಳಿಂದ,
ಕಳೆದ ಮೂರು ದಶಕಗಳಿಂದ
ಕಳೆದ ಮೂರು ದಶಕಗಳಿಂದ
ಅಭಿವೃದ್ಧಿಯನ್ನು ಕಾಣಲೇ ಇಲ್ಲ,
ಅಭಿವೃದ್ಧಿಯನ್ನು ಕಾಣಲೇ ಇಲ್ಲ,
ಅಭಿವೃದ್ಧಿಯನ್ನು ಕಾಣಲೇ ಇಲ್ಲ,
ಅಭಿವೃದ್ಧಿಯನ್ನು ಕಾಣಲೇ ಇಲ್ಲ.
ಕೇಂದ್ರದ ಯಾವುದೇ ಯೋಜನೆ ಇಲ್ಲ,
ಕೇಂದ್ರದ ಯಾವುದೇ ಯೋಜನೆ ಇಲ್ಲ,
ಕೇಂದ್ರದ ಯಾವುದೇ ಯೋಜನೆ ಕೂಡ
ಕೇಂದ್ರದ ಯಾವುದೇ ಯೋಜನೆ ಕೂಡ
ತುಳುನಾಡನ್ನು ತಲುಪಲೇ ಇಲ್ಲ,
ತುಳುನಾಡನ್ನು ತಲುಪಲೇ ಇಲ್ಲ,
ತುಳುನಾಡನ್ನು ತಲುಪಲೇ ಇಲ್ಲ,
ತುಳುನಾಡನ್ನು ತಲುಪಲೇ ಇಲ್ಲ.
ಜಿಲ್ಲೆಯ ಜನತೆಗೆ ಉದ್ಯೋಗವಿಲ್ಲ,
ಜಿಲ್ಲೆಯ ಜನತೆಗೆ ಉದ್ಯೋಗವಿಲ್ಲ,
ಜಿಲ್ಲೆಯ ಜನತೆಗೆ ಉದ್ಯೋಗವಿಲ್ಲ,
ಜಿಲ್ಲೆಯ ಜನತೆಗೆ ಉದ್ಯೋಗವಿಲ್ಲ.
ಆರೋಗ್ಯ ಕ್ಷೇತ್ರವ ಕೇಳೋರಿಲ್ಲ,
ಆರೋಗ್ಯ ಕ್ಷೇತ್ರವ ಕೇಳುವವರಿಲ್ಲ,
ಆರೋಗ್ಯ ಕ್ಷೇತ್ರವ ಕೇಳೋರಿಲ್ಲ,
ಆರೋಗ್ಯ ಕ್ಷೇತ್ರವ ಕೇಳುವವರಿಲ್ಲ.
ಶಿಕ್ಷಣ ಕ್ಷೇತ್ರವು ವ್ಯಾಪಾರವಾಗಿದೆ.
ಶಿಕ್ಷಣ ಕ್ಷೇತ್ರವು ವ್ಯಾಪಾರವಾಗಿದೆ.
ಒಂದು ಕಿಲೋಮೀಟರ್ಗೂ ಹೆಚ್ಚು ಉದ್ದ ಇದ್ದ ಮೆರವಣಿಗೆಯಲ್ಲಿ ಕಾರ್ಯಕರ್ತರು ಬಿಜೆಪಿ ವೈಫಲ್ಯಗಳನ್ನು ತೆರೆದಿಡುವ ಘೋಷಣೆಗಳನ್ನು ಲಯಬದ್ಧವಾಗಿ ಕೂಗುತ್ತಾ ಸಾಗುತ್ತಿರುವುದು ಸಾರ್ವಜನಿಕರ ಗಮನ ಸೆಳೆಯಿತು. ಸಿಪಿಐಎಂ ದಕ್ಷಿಣ ಕನ್ನಡ ಜಿಲ್ಲಾ ಕಾರ್ಯದರ್ಶಿ ಕೆ ಯಾದವ್ ಶೆಟ್ಟಿ, ಮುನೀರ್ ಕಾಟಿಪಾಳ್ಯ, ವಸಂತ್ ಆಚಾರಿ, ಡಾಕ್ಟರ್ ಕೃಷ್ಣಪ್ಪ ಕೊಂಚಾಡಿ, ಜಯಂತಿ ಶೆಟ್ಟಿ, ಸುನಿಲ್ ಕುಮಾರ್ ಬಜಾಲ್ ಸಭೆಯನ್ನುದ್ದೇಶಿಸಿ ಮಾತನಾಡಿದರು.
ಕಳೆದ ಮೂವತ್ತು ವರ್ಷಕ್ಕಿಂತಲೂ ಹೆಚ್ಚು ಈ ಜಿಲ್ಲೆಯಲ್ಲಿ ಪಾರ್ಲಿಮೆಂಟ್ ಸದಸ್ಯರಾಗಿ, ಲೋಕಸಭಾ ಸದಸ್ಯರಾಗಿ ನಳಿನ್ ಕುಮಾರ್ ಕಟೀಲ್, ಧನಂಜಯ ಕುಮಾರ್, ಸದಾನಂದ ಗೌಡರು ಆಯ್ಕೆಯಾಗಿದ್ದಾರೆ. ಅಷ್ಟು ಮಾತ್ರ ಅಲ್ಲದೆ ಈ ಜಿಲ್ಲೆಯಲ್ಲಿ M L A, M L C ಕೂಡ ಬಿಜೆಪಿಯವರೇ ಅಧಿಕ ಸಂಖ್ಯೆಯಲ್ಲಿ ಬಂದಿದ್ದಾರೆ. ಪರೋಕ್ಷವಾಗಿ ಈ ಜಿಲ್ಲೆಯನ್ನು ಬಿಜೆಪಿಯವರೇ ಆಡಳಿತ ನಡೆಸ್ತಾ ಇದ್ದಾರೆ.
ಆದ್ರೆ ದಕ್ಷಿಣ ಕನ್ನಡ ಜಿಲ್ಲೆ ಇವತ್ತು ಅಭಿವೃದ್ಧಿಯ ಬಗ್ಗೆ ವಸ್ತುನಿಷ್ಠವಾಗಿ ವಿಶ್ಲೇಷಣೆ ಮಾಡಿದರೆ, ಸ್ವಾತಂತ್ರ್ಯದ ನಂತರದ ಕಾಲಾವಧಿಯಲ್ಲಿ ನಮ್ಮ ಜಿಲ್ಲೆಯಲ್ಲಿ ಶ್ರೀನಿವಾಸ್ ಮಲ್ಯರಂತ ಲೋಕಸಭಾ ಸದಸ್ಯರು ಆಯ್ಕೆಯಾಗಿದ್ದಾರೆ. ಅದೇ ಸಂದರ್ಭದಲ್ಲಿ ಈ ಜಿಲ್ಲೆಯಲ್ಲಿ ಹಿರಿಯ ಕಮ್ಯುನಿಸ್ಟ್ ಮುಖಂಡರಾದ ಕಕ್ಕಿಲವರು, ಒಂದು ಸಲ ಕೃಷ್ಣ ಶೆಟ್ಟರು ಕೂಡ ಆಯ್ಕೆಯಾಗಿದ್ದಾರೆ. ಆ ಸಂದರ್ಭವನ್ನು ಅವಲೋಕನ ಮಾಡಿದಾಗ ನಮ್ಮ ಜಿಲ್ಲೆಯಲ್ಲಿ ಬಂದರು, ವಿಮಾನ ನಿಲ್ದಾಣ, ಕುದುರೆಮುಖ, ಎನ್ I T K ಈ ರೀತಿ ಅಭಿವೃದ್ಧಿಯ ಪರ್ವ ನಡೆದಿದೆ. ಆ ನಂತರ ಕೂಡ ಕೊಂಕಣ ರೈಲ್ವೆ, ಬ್ಯಾಂಕ್ ರಾಷ್ಟ್ರೀಕರಣದಂತ ಒಂದು ಪ್ರಗತಿಪರ ಈ ಜಿಲ್ಲೆಯ ಅಭಿವೃದ್ಧಿಗೆ ದ್ಯೋತಕವಾದಂತಹ ಒಂದು ಕಾರ್ಯಗಳು ಕೂಡ ನಡೆದಿದೆ. ಆದ್ರೆ ಯಾವಾಗ ಈ ಜಿಲ್ಲೆಯನ್ನು ಬಿಜೆಪಿಯವರು ಆಯ್ಕೆಯಾಗಿ ಹೋದ್ರು, ಆ ನಂತರದ ಅವಧಿಯನ್ನು ಅವಲೋಕನ ಮಾಡಿದಾಗ ಈ ಜಿಲ್ಲೆಯ ಅಭಿವೃದ್ಧಿ ಶೂನ್ಯವಾಗಿದೆ. ಇವತ್ತು ಈ ಜಿಲ್ಲೆಯ ಎಲ್ಲಾ ವಿಭಾಗದ ಜನರು ಎದುರಿಸುವಂತಹ ಸಮಸ್ಯೆಗಳನ್ನು ನಾವು ನೋಡಬೇಕಾಗಿದೆ. ಒಂದು ಕಡೆ ರೈತ ವಿಭಾಗ, ಇನ್ನೊಂದು ಕಡೆ ಕಾರ್ಮಿಕ ವಿಭಾಗ, ಇನ್ನೊಂದು ಕಡೆ ಯುವಜನ ವಿಭಾಗ, ಮಹಿಳಾ ವಿಭಾಗ, ದಲಿತ ಆದಿವಾಸಿ ವಿಭಾಗವನ್ನು ನೋಡಿದಾಗ ಇಡೀ ಜನರ ಬದುಕಿನ ಬಗ್ಗೆ ಯಾವುದೇ ರೀತಿಯ ಕೆಲಸವನ್ನು ಇವರು ಮಾಡಲಿಲ್ಲ. ಭಾವನಾತ್ಮಕವಾದ ವಿಷಯವನ್ನು ತೆಗೆದುಕೊಂಡು ಈ ಜಿಲ್ಲೆಯನ್ನು ಆಡಳಿತ ನಡೆಸಿದ್ದಾರೆ. ಇವತ್ತು ನಾವು ಕೇಳಬೇಕಾಗಿದೆ, ನಳಿನ್ ಕುಮಾರ್ ಅವರಂತವರು ಬೂಟಾಟಿಕೆಯ, ತಮಾಷೆಯ, ವ್ಯಂಗ್ಯ ರೀತಿಯಲ್ಲಿ ಜನರಲ್ಲಿ ಭರವಸೆಯನ್ನು ಕೊಡ್ತಾ ಇದ್ದಾರೆ. ನಿಮ್ಗೆ ಗೊತ್ತಿರ್ಬೋದು, ನಾನು ಬರುವ ತಿಂಗಳಲ್ಲಿ ಎರಡು ಸಾವಿರ ರೂಪಾಯಿಗೆ ಮರಳು ಕೊಡ್ತೇನೆ ಅಂತ ಹೇಳ್ತಾರೆ. ಒಂದು ನಗೆ ಪಾಟೀಲಾಗಿ ಅವರು ಹೇಳ್ತಾರೆ. ನೀವು ಕೇಳಿರ್ಬೋದು, ಈ ಜಿಲ್ಲೆಯಲ್ಲಿ ವಿದ್ಯಾವಂತರು, ಪ್ರಗತಿಪರರು, ಈ ಜಿಲ್ಲೆಯ ಪ್ರಜ್ಞಾವಂತರು, ಮಧ್ಯಮ ವರ್ಗದ ಎಲ್ಲರೂ ಕೂಡ ಕಳೆದ ಮೂವತ್ತು ನಲವತ್ತು ವರ್ಷದಿಂದ ಈ ಜಿಲ್ಲೆಯಲ್ಲಿ ತುಳು ಭಾಷೆಯನ್ನ ಸಂವಿಧಾನದ ಎಂಟನೇ ಪರಿಚ್ಛೇದಕ್ಕೆ ಸೇರಿಸಬೇಕೆನ್ನುವುದು ಒಕ್ಕೊರಲ ಬೇಡಿಕೆಯಾಗಿತ್ತು.
ಇವತ್ತು ನಾವು ಕೇಳ್ತಾ ಇದ್ದೇವೆ, ಕಳೆದ ಮೂವತ್ತು ನಲವತ್ತು ವರ್ಷದಿಂದ ಈ ಜಿಲ್ಲೆಯಲ್ಲಿ ತುಳು ಭಾಷೆಯನ್ನು ಎಂಟನೇ ಪರಿಚ್ಛೇದಕ್ಕೆ ಸೇರಿಸಬೇಕು ಅನ್ನುವ ರೀತಿಯಲ್ಲಿ ಕೂಡ ನಿಮಗೆ ಒಂದೇ ಒಂದು ನೆಗೆತ ತರಲಿಕ್ಕೆ ಸಾಧ್ಯ ಆಗಲಿಲ್ಲ. ನಿಮ್ಮ ಬದಲಿಗೆ ತುಳು ಭಾಷೆಯ ಪ್ರೇಮವನ್ನು ಇಟ್ಟುಕೊಂಡು, ಪ್ರೀತಿ ಇಟ್ಟುಕೊಂಡು ಹತ್ತಿರದ ಕರುಣಾಕರನ್ನು ಕಮ್ಯುನಿಸ್ಟ್ ಎಂ ಪಿ ಪಾರ್ಲಿಮೆಂಟಿನಲ್ಲಿ ಏಳು ಸಲ ಮಾತಾಡ್ತಾರೆ. ನಿಮಗೆ ನಾಚಿಕೆ ಆಗೋದಿಲ್ವೇ? ನಾನು ಕೇಳ್ತಾ ಇದ್ದೇನೆ, ನಮ್ಮ ದೇಶದಲ್ಲಿ ಡೋಗ್ರಿ ಎನ್ನುವ ಒಂದು ಭಾಷೆ ಇದೆ. ಕೇವಲ ಮೂರು ಲಕ್ಷ ಜನ ಮಾತ್ರ ಭಾಷೆ ಮಾತನಾಡುವವರಿದ್ದಾರೆ. ಸಾಂತಾಳಿ ಎನ್ನುವ ಭಾಷೆ ಇದೆ, ಕೇವಲ ಹದಿನಾಲ್ಕು ಲಕ್ಷ ಜನ ಮಾತ್ರ ಮಾತನಾಡುವವರಿದ್ದಾರೆ. ಮೈಥಿಲಿ ಎನ್ನುವ ಭಾಷೆಯನ್ನ ಹದಿನೇಳು ಲಕ್ಷ ಜನ ಮಾತಾಡ್ತಾ ಇದ್ದಾರೆ. ಈ ಮೂರು ಭಾಷೆಗಳು ಕೂಡ ಸಂವಿಧಾನದ ಎಂಟನೇ ಪರಿಚ್ಛೇದಕ್ಕೆ ಸೇರಿಸುವುದಾದರೆ ಮೂವತ್ತು ಲಕ್ಷ ಜನ ಮಾತಾಡುವ ತುಳು ಭಾಷೆಯನ್ನು ಯಾಕೆ ಸಂವಿಧಾನದ ಎಂಟನೇ ಪರಿಚ್ಛೇದಕ್ಕೆ ನಿಮಗೆ ಯಾಕೆ ಇರಲಿಲ್ಲ, ಯಾಕೆ ಆರತಿ ಇರಲಿಲ್ಲ ಅನ್ನುವುದನ್ನು ನಾವು ಕೇಳ್ತಾ ಇದ್ದೇವೆ. ಯಾಕೆ ಇಲ್ಲ? ಅಲ್ಲಿನ ಎಂಪಿಗಳು, ಆ ಜಿಲ್ಲೆಯನ್ನು ಪ್ರತಿನಿಧಿಸುವ ಲೋಕಸಭಾ ಸದಸ್ಯರು ಇದನ್ನು ಸಮರ್ಥವಾಗಿ ಮಾಡಿ ಆ ಜಿಲ್ಲೆಗೆ ನ್ಯಾಯ ಕೊಟ್ಟಿದ್ದಾರೆ. ನಮ್ಮ ಜಿಲ್ಲೆಯ ಸಂಸದರು, ಬಿಜೆಪಿ ಸಂಸದರು ಭಾವನಾತ್ಮಕ ವಿಷಯದಲ್ಲಿ ರಾಜಕೀಯ ಮಾಡಿದರ ಹೊರತು ಈ ಜಿಲ್ಲೆಯ ಜನರ ಬಗ್ಗೆ ಮಾತಾಡಲಿಲ್ಲ, ಈ ಜಿಲ್ಲೆಯ ಸಮಸ್ಯೆಗಳ ಬಗ್ಗೆ ಮಾತಾಡಲಿಲ್ಲ, ಈ ಜಿಲ್ಲೆಯ ಜನರ ಸಮಸ್ಯೆಯನ್ನು ಪರಿಹರಿಸುವುದರ ಬಗ್ಗೆ ಕೂಡ ಮಾತಾಡಲಿಲ್ಲ.
ನೀವು K S R T C bus ಎಲ್ಲಾ ಮಾರ್ಗಗಳಲ್ಲಿ ಓಡಬೇಕು ಅಂತ ಇಲ್ಲಿ ವಿನಂತಿಯನ್ನ ಮಾಡ್ತಾ ಇದ್ದೀರಿ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ವೈದ್ಯರುಗಳು ಬೇಕು, ವೆನ್ಲಾಕನ್ನ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಮಾಡಬೇಕು, ಅದರಲ್ಲಿ ಒಂದು ಕ್ಯಾನ್ಸರ್ ಘಟಕ ಬರಬೇಕು, ಹೃದಯದ ಘಟಕ ಬರಬೇಕು. ಬಡವರು, ಜನಸಾಮಾನ್ಯರು ಖಾಸಗಿ ಆಸ್ಪತ್ರೆಗಳಿಗೆ ಹೋಗಿ ದುಡ್ಡು ಕಟ್ಟಲಿಕ್ಕೆ ಆಗದೆ ಅಲ್ಲಿ ಭಿಕ್ಷುಕರ ರೀತಿಯಲ್ಲಿ ಅಲೆದಾಡುವ ಬದಲು ಸರ್ಕಾರಿ ಆಸ್ಪತ್ರೆಯಲ್ಲಿ ಬಂದು ಚಿಕಿತ್ಸೆ ಪಡೆಯಲಿ ಅಂತ ಬೇಡಿಕೆ ಇಡ್ತಾ ಇದ್ರಿ. ಕರೆಕ್ಟ್, ನಿಮ್ಮ ಬೇಡಿಕೆ ಕರೆಕ್ಟ್ ಇದೆ. ಆದ್ರೆ ಇದನ್ನು ಕೇಳಬೇಕಾಗಿರೋದು ಸಿದ್ದರಾಮಯ್ಯನವರಲ್ಲಲ್ವಾ? ನೀವ್ಯಾಕೆ ನಳಿನ್ ಕುಮಾರ್ ಕಟೀಲು, ಬಿಜೆಪಿ, ಭರತ್ ಶೆಟ್ಟಿ, ಉಮಾನಾಥ್ ಕೋಟ್ಯಾನ್, ನಮ್ಮ ವೇದವ್ಯಾಸ್ ಕಾಮತ್ ಅಂತ ಮಾತಾಡ್ತಾ ಇದ್ದೀರಿ ಅಂತ ಕೇಳಿದ್ರು. ನಾವು ಬಹಳ ಸ್ಪಷ್ಟವಾಗಿ ಹೇಳಿದ್ವಿ, ಹೌದು, ನಾವು ಕೇಳ್ತಾ ಇರೋದು ಬಿಜೆಪಿ ಅಲ್ಲ, ನಾವು ಕೇಳ್ತಾ ಇರೋದು ಬಿಜೆಪಿ ಎಂ ಪಿ ನಳಿನ್ ಕುಮಾರ್ ಕಟೀಲ್ ಅವರನ್ನ, ಬಿಜೆಪಿಯ ಶಾಸಕ ಭರತ್ ಶೆಟ್ಟಿ, ಉಮಾನಾಥ್ ಕೋಟ್ಯಾನು, ರಾಜೇಶ್ ನಾಯ್ಕ್, ವೇದವ್ಯಾಸ್ ಕಾಮತ್, ಹರೀಶ್ ಪೂಂಜೆ ಇವರನ್ನೇ ಕೇಳೋದು. ಯಾಕೆ ಇವರನ್ನು ಕೇಳ್ತೀವಿ ಅಂದ್ರೆ, ಈ ದಕ್ಷಿಣ ಕನ್ನಡ ಜಿಲ್ಲೆಗೆ ಒಂದು ಸರ್ಕಾರಿ ಆಸ್ಪತ್ರೆಗಳು ಬರ್ಬೇಕು ಅಂತಾದ್ರೆ, ಇಲ್ಲಿಯ ಯುವಜನರಿಗೆ ಉದ್ಯೋಗಗಳು ಸೃಷ್ಟಿ ಆಗ್ಬೇಕು ಅಂತಾದ್ರೆ, ಇಲ್ಲಿಯ ಕೈಗಾರಿಕೆಗಳಲ್ಲಿ ಇಲ್ಲಿಯ ತುಳುನಾಡಿನ ಮಣ್ಣಿನ ಮಕ್ಕಳಿಗೆ ಉದ್ಯೋಗ ಸಿಗ್ಬೇಕು ಅಂತಾದ್ರೆ, ಇಲ್ಲಿಯ ಖಾಸಗಿ ಬಸ್ಸುಗಳ ಆರ್ಭಟದ ಮಧ್ಯೆ ಸರ್ಕಾರಿ ಬಸ್ಸುಗಳು ಓಡಿ ಇಲ್ಲಿಯ ಹೆಣ್ಣು ಮಕ್ಕಳು ಕೂಡ ಆ ಉಚಿತ ಯೋಜನೆಯ ಲಾಭವನ್ನು ಪಡಿಬೇಕು ಅಂತಾದ್ರೆ, ಇಲ್ಲಿರುವಂತ ಮೀನುಗಾರಿಕೆ, ಇಲ್ಲಿರುವಂತ ಅಡಿಕೆ, ರಬ್ಬರ್ ಬೆಲೆಗಳಿಗೆ ಒಂದು ಬೆಂಬಲ ಸಿಗಬೇಕು ಅಂತಾದ್ರೆ ಅದನ್ನ ವಿಧಾನಸಭೆಯಲ್ಲಿ ಮಾತಾಡಬೇಕಾಗಿರುವಂತಹದ್ದು, ಅದನ್ನು ಚರ್ಚೆ ಮಾಡಬೇಕಾಗಿರುವಂತಹದ್ದು ಇಲ್ಲಿಯ ಜನರನ್ನ ಶಾಸನಸಭೆ, ಲೋಕಸಭೆಯಲ್ಲಿ ಪ್ರತಿನಿಧಿಸುವಂತ ಶಾಸಕರು, ಲೋಕಸಭಾ ಸದಸ್ಯರು ಇಲ್ಲಿ ಅವರೇ ಇರುವಂತಹದ್ದು. ನೀವು ನೋಡಿ, ಬೈಂದೂರಿನಿಂದ ಹಿಡಿದು ಸುಳ್ಯದವರೆಗೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಗಡಿಯನ್ನು ದಾಟಿ ನಮ್ಮ ಈ ಹಿಂದೆ ನಮ್ಮ ಜಿಲ್ಲೆಯ ಭಾಗ ಆಗಿದ್ದ ಉಡುಪಿ ಐದರಲ್ಲಿ ಅವರು ಇಲ್ಲಿ ಅಪ್ಪಿ ತಪ್ಪಿ ಪುತ್ತೂರಿನಲ್ಲಿ ಒಂದು ಗೆದ್ದಿದೆ, ಮತ್ತೆ ಇನ್ನೊಂದು ಉಳ್ಳಾಲ, ಬಾಕಿ ಅವರೇ ಇರುವಂತಹದ್ದು. ಯಾವತ್ತಿನಿಂದ ಗೆಲ್ತಾ ಇದ್ದಾರೆ? ತೊಂಬತ್ತರ ದಶಕ ಆರಂಭದಿಂದ ಗೆಲ್ತಾ ಇದ್ದಾರೆ. ನಳಿನ್ ಕುಮಾರ್ ಕಟೀಲ್ ಮಾತ್ರ ಗೆದ್ದಿದ್ದಲ್ಲ. ಇಲ್ಲಿಗ ತುಂಬಾ ತಮಾಷೆ ತಮಾಷೆ ನಡೀತಾ ಇದೆ. ಲಾಸ್ಟ್ ಚುನಾವಣೆಯ ಸಂದರ್ಭದಲ್ಲೂ ಒಂದು ತಮಾಷೆ ಇತ್ತು. ನಳಿನ್ ಕುಮಾರ್ ಕಟೀಲ್ಗೆ ಸೀಟ್ ಕೊಟ್ಟರೆ ಇಂಕ್ಲು ಬಿಜೆಪಿ ಓಟು ಮಾಡುದು ಅಂತ ಬಿಜೆಪಿ ಕಾರ್ಯಕರ್ತರು ಹೇಳುವಂತವ್ರು. ಮತ್ತೆ ಕೊಟ್ರು, ಮತ್ತೆ ಗೆದ್ರು. ಇವರು ಅವ್ರಿಗೆ ಕೊಟ್ರು. ಮೋದಿನ ತೂದು ಕೊರ್ಪುಣು, ಮೋದಿನ ದಾದನ್ ತೂದು ಕೊರಿಯಾರು ಇಂಗ್ಲೇ ಗೊತ್ತು, ಗೊತ್ತಾಗತ್ತೆ. ಹಾ, ಮೋದಿನ ತೂದು ಕೊರ್ಪುಣು ಆಯ್ತು. ಆಮೇಲೆ ಏನ್ ಮಾಡಿದ್ರಿ? ಬೆಳ್ಳಾರಿಯಲ್ಲಿ ಅವರ ನಳಿನ್ ಕುಮಾರ್ ಕಟೀಲ್ರ ಕಾರನ್ನ ಅಲ್ಲಾಡಿಸಿದ್ರಿ, ಇನೋವನ್ನ. ನಾನು ಹೇಳಿದೆ, ಇನೋವಾ ಮತ್ತು ನಳಿನ್ ಕುಮಾರ್ ಕಟೀಲ್ ಇಬ್ಬರನ್ನು ಎತ್ತಿ ನೀವು ಅಲ್ಲಿಂದ ಅರಬ್ಬಿ ಸಮುದ್ರಕ್ಕೆ ಎಸಿತೀರಿ ಅಂತ ನಾವು ತಿಳ್ಕೊಂಡಿದ್ದೆ ಬಿಜೆಪಿ ಕಾರ್ಯಕರ್ತರು ಆಕ್ರೋಶಗಳು. ಅಲ್ಲಿಂದ ಶುರು ಮಾಡಿದ್ರು, ನಳಿನ್ ಕುಮಾರ್ ಕಟೀಲ್ಗೆ ಸೀಟು ಕೊಟ್ಟರೆ ನಡ ಓಟಿಜ್ಜಿ, ನಡ ಓಟಿಜ್ಜಿ, ನಡ ಓಟಿಜ್ಜಿ ಅಂತ ಅಲ್ವಾ? ನಾವು ಕೇಳುವಂತಹದ್ದು, ನಳಿನ್ ಕುಮಾರ್ ಕಟೀಲ್ ಗೆದ್ದಿರೋದು ಎರಡು ಮೂರು ಅವಧಿಗೆ ಅಲ್ವಾ? ಬಿಜೆಪಿ ಗೆಲ್ಲಿಕ್ಕೆ ಶುರುವಾಗಿದ್ದು ಯಾವಾಗ? ತೊಂಬತ್ತರ ದಶಕದ ಆರಂಭದಲ್ಲಿ ಧನಂಜಯ ಕುಮಾರ್ ಗೆದ್ದು ನಾಲ್ಕು ಸಲ ಎಂ ಪಿ ಆಗಿದ್ದಾರೆ. ಆಮೇಲೆ ಸದಾನಂದ ಗೌಡರು, ಆಮೇಲೆ ಮೂರು ಅವಧಿಗೆ ನಳಿನ್ ಕುಮಾರ್ ಕಟೀಲು. ಮೂವತ್ತೈದು ವರ್ಷಗಳಲ್ಲಿ ಇಲ್ಲಿ ಬಿಜೆಪಿಯದ್ದೇ ಆಡಳಿತ ನಡೀತಾ ಇದೆ. ಶಾಸನ ಸಭೆಯಲ್ಲಿ ಕೂಡ ಅವರೇ, ಈಗ ಹೇಳ್ತಾರಲ್ಲ, ಬೈಂದೂರಿನಿಂದ ಸುಳ್ಯವರೆಗೆ ಅವರದೇ ಎಂ ಎಲ್ ಎಗಳು, ಅವರು ಆಡಿದ್ದೇ ಆಟ. ಪರಶುರಾಮನ ಪ್ಲಾಸ್ಟಿಕ್ ಮೂರ್ತಿ ನಿಲ್ಲಿಸಿದ್ರು ಕೂಡ ಇಲ್ಲಿ ನಡೀತಾರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅವರದೇ ಆಡಳಿತ. ಯಾವ ಸರ್ಕಾರಗಳು ಕೂಡ ಅವರ ವಿರುದ್ಧ ಮಾತಾಡೋದಿಲ್ಲ ಅಲ್ವಾ? ಹಾಗಿರ್ತಾ ನಾವ್ ಯಾರನ್ನ ಪ್ರಶ್ನೆ ಮಾಡಬೇಕು? ಇತ್ತೀಚೆಗೆ ಏನೋ ಈಗಿರುವಂತ ಕಾಂಗ್ರೆಸ್ ಸರ್ಕಾರ ಸ್ವಲ್ಪ ಏನೋ ಮೂಡಬಿದ್ರೆ ಭಾಗದಲ್ಲಿ ಇರುವೇಲ್ ಗ್ರಾಮದಲ್ಲಿ ಏನೋ ಅಲ್ಲಿ ಸ್ವಲ್ಪ ಸರ್ಕಾರವನ್ನ ನಡೆಸಲಿಕ್ಕೆ ಪ್ರಯತ್ನ ಪಟ್ಟರು. ಪಟ್ಟ ತಕ್ಷಣ ಉಮಾನಾಥ ಕೋಟ್ಯಾನ್ನಿಂದ ಹಿಡಿದು ಆ ಹರೀಶ್ ಪೂಂಜಾನಿಂದ ಹಿಡಿದು ಎಲ್ಲ ಗಡಿಯಿಂದ ಸುಳ್ಯದ ಎಂ ಎಲ್ ಎ ಇಂದ ಹಿಡಿದು ಎಲ್ಲರೂ ಬಂದು ನಮ್ಗೆ ಹೋಗ್ಲಿಕ್ಕೆ, ನಮ್ಗೆ ಇಲ್ಲೇ ಪೊಲೀಸರು ತಾಡುದ್ರು, ಇಲ್ಲಿಂದ ಮುಂದೆ ಹೋಗ್ಲಿಕ್ಕಿಲ್ಲ ಅಂತ. ಆ ಎಂ ಎಲ್ ಎಗಳು ಆರು ಜನ ಎಂ ಎಲ್ ಎ ಕೂಡ ಜಿಲ್ಲಾಧಿಕಾರಿ ಕಚೇರಿಯ ಒಳಗೆ ನುಗ್ಗಿ ಅಲ್ಲಿಯ ಸಭಾಂಗಣದ ಮುಂದೆ ಧರಣಿ ಕೂತ್ರು ಅಲ್ವಾ? ನಮ್ಮನ್ನು ಶಾಸಕರನ್ನ ಕಡೆಗಣಿಸ್ತಾ ಇದ್ದೀರಿ, ನಾವು ಹೇಳಿದ್ದೇ ನಡಿಬೇಕು, ಇಲ್ಲ ಅಂದ್ರೆ ಜಿಲ್ಲಾಧಿಕಾರಿಯನ್ನ ಊರು ಬಿಡಿಸ್ತೀವಿ ಅಂತ ಹೇಳಿದ್ರು ಅಲ್ವಾ? ಹಾಗಾದ್ರೆ ಸರ್ಕಾರ ಯಾರದ್ದು? ಜಿಲ್ಲೆಯಲ್ಲಿ ಸರ್ಕಾರ ಯಾರದು? ಬಿಜೆಪಿ ಅಂತಲ್ವಾ? ಮೊನ್ನೆ ಉಡುಪಿಯಲ್ಲಿ ಜಿಲ್ಲಾ ಅಭಿವೃದ್ಧಿ ಸಭೆ ನಡೆಯಿತು ಉಸ್ತುವಾರಿ ಸಚಿವರ ಅಧ್ಯಕ್ಷತೆಯಲ್ಲಿ. ಸುನಿಲ್ ಕುಮಾರ್ ಅವರು ಕಾರ್ಕಳದ ಶಾಸಕರು, ಇಲ್ಲಿ ಲಾಸ್ಟ್ ಉಸ್ತುವಾರಿ ಸಚಿವರಾಗಿದ್ರು, ಗುಡುಗಿದ್ರು ಗುಡುಗಿದ್ರು, ಎಸ್ ಪಿ ವಿರುದ್ಧ ಟಾರ್ಗೆಟ್ ಆಗಿ ಮಾತಾಡಿದ್ರು.
ಎಸ್ ಪಿ ಏನಾದ್ರೂ ಉತ್ತರ ಕೊಡ್ಲಿಕ್ಕೆ ಹೋದ್ರೆ ಉಸ್ತುವಾರಿ ಸಚಿವರು ಸ್ವಲ್ಪ ಮುಚ್ಕೊಂಡಿರ್ಲಿ ಅಂತ ಹೇಳಿದ್ರು ಎಸ್ ಪಿ ಅವರಿಗೆ. ಅಂದ್ರೆ ಬಿಜೆಪಿ ಅಂತ ಅಷ್ಟು ನಡೀತದೆ. ಇಲ್ಲಿ ಒಂದು ಹುಲ್ಲು ಕಡ್ಡಿ ಅಡ್ಡ ಅಲ್ಲಾಡ್ಬೇಕು ಅಂತಾದ್ರೂ ಕೂಡ ಸಂಘನಿಕೇತನದಿಂದ ಆರ್ಡರ್ ಬರ್ಬೇಕು, ಆರ್ ಎಸ್ ಎಸ್ ಕಚೇರಿಯಿಂದ, ಬಿಜೆಪಿ ಅವರಿಂದ ಬರ್ಬೇಕು. ಇಲ್ಲಿಯ ಪೊಲೀಸ್ ಠಾಣೆಯಿಂದ ಹಿಡಿದು ಒಬ್ಬ ವಿಲೇಜ್ ಅಕೌಂಟೆಂಟ್ ವರೆಗೂ ಕೂಡ ಬಿಜೆಪಿ ಸಂಘ ಪರಿವಾರದ ಆದೇಶ ಇಲ್ಲದೆ ಯಾವುದನ್ನು ಕೂಡ ಮಾಡುವುದಿಲ್ಲ. ಮಾಡಿದ್ರೆ ಮರುದಿವಸ ಅಲ್ಲಿಗೆ ಗೆರಾವ್ ಆಗ್ತಾರೆ. ಈಗ ಬಿಜೆಪಿ ನಾಯಕ ಆಗಿರುವಂತಹ ಏನು ಅಣ್ಣಾಮಲೈ, ಬಿಜೆಪಿಯ ಈಗ ತಮಿಳುನಾಡು ರಾಜ್ಯಾಧ್ಯಕ್ಷ, ಒಂದ್ಸಲ ಬಿಜೆಪಿ ಅವರು ಮಾಡಿದ ಕ್ರಿಮಿನಲ್ ಕೃತ್ಯಕ್ಕಾಗಿ ಅರೆಸ್ಟ್ ಮಾಡಿದ್ರೆ ಮಧ್ಯರಾತ್ರಿ ಅವರ ವಿರುದ್ಧ ಅಲ್ಲಿ ಬ್ರಹ್ಮಾವರದಲ್ಲೇನು ಅವರ ಪೊಲೀಸ್ ಠಾಣೆಗೆ ಮುತ್ತಿಗೆ ಸಾವಿರಾರು ಜನ ಹಾಕಿದವರು ಇವರು, ಅವ್ರದೇ ಜನ. ಅದರಿಂದಾಗಿ ಏನಿದ್ರು ಕೂಡ ಅವ್ರು ಹೇಳಿದ್ದೆ ಆಟ, ಅವರು ನೋಡಿದ್ದೇ ನೋಟ. ಮೂವತ್ತೈದು ವರ್ಷಗಳಲ್ಲಿ ಇಲ್ಲಿ ಬೇರೆ ಸರ್ಕಾರ ಇಲ್ಲ. ಕೇಂದ್ರದಲ್ಲಿ ಯಾವುದೇ ಸರ್ಕಾರ ಬರ್ಬೋದು, ರಾಜ್ಯದಲ್ಲಿ ಯಾವುದೇ ಸರ್ಕಾರ ಆಡಳಿತಕ್ಕೆ ಬರ್ಬೋದು, ಆದ್ರೆ ಆಡಳಿತ ಮಾತ್ರ ಬಿಜೆಪಿಯ ಜುಟ್ ಕೈಯಲ್ಲಿದೆ. ಇಲ್ಲಿ ಆಡಳಿತದ ಜುಟ್ಟು ಅವರು ಮಾಡಿದ್ದೇ ತೀರ್ಮಾನ. ಅದರಿಂದಾಗಿ ನಾವು ಹೇಳ್ತಾ ಇರೋದು, ವೆನ್ಲಾಕ್ ಇವತ್ತು ಬ್ರಿಟಿಷರು ಆ ಕಾಲದಲ್ಲಿ ನೂರು ವರ್ಷಗಳ ಹಿಂದೆ ಕಟ್ಟಿದಂತ ಸರ್ಕಾರಿ ಆಸ್ಪತ್ರೆ ಇವತ್ತು ಪಾಳು ಬಿದ್ದಿದಂತ ಆದ್ರೆ ಅದಕ್ಕೆ ಹೊಣೆ ಬಿಜೆಪಿ ಮತ್ತು ಬಿಜೆಪಿಯ ಎಂ ಪಿ ಎಂ ಎಲ್ ಎಗಳು. ಇಲ್ಲಿ ಎಂ ಆರ್ ಪಿ ಎಲ್ ನಲ್ಲಿ, ಎಸ್ ಸಿ ಝೆಡ್ ನಲ್ಲಿ, ಆರ್ ಬಾರ್ ನಲ್ಲಿ, ಬೇರೆ ಬೇರೆ ಸಾರ್ವಜನಿಕ ಮತ್ತು ಖಾಸಗಿ ಉದ್ಯಮಗಳಲ್ಲಿ, ಇಲ್ಲಿರುವಂತಹ ಬ್ಯಾಂಕ್ಗಳಲ್ಲಿ ತುಳುನಾಡಿನ ಮಣ್ಣಿನ ಮಕ್ಕಳು ಒಳ್ಳೆಯ ಶಿಕ್ಷಣ ಪಡೆದು ಸರ್ಟಿಫಿಕೇಟ್ ಸಹಿತ ಹೋದ್ರು ಕೂಡ ನಿಮಗೆ ಉದ್ಯೋಗ ಇಲ್ಲ ಅಂತ ಹೊರಗಾಕ್ತಾರೆ ಅಂತ ಆದ್ರೆ ಅದಕ್ಕೆ ನೇರ ಹೊಣೆ ಬಿಜೆಪಿಯ ಎಂ ಪಿ ಎಂ ಎಲ್ ಎಗಳು. ಲಾಸ್ಟ್ ನಾವು ಎಂ ಆರ್ ಪಿ ಎಲ್ ನಲ್ಲಿ ಉದ್ಯೋಗ ನಿರಾಕರಣೆ ಮಾಡಿದಾಗ ಇನ್ನೂರ ಐವತ್ತು ಉದ್ಯೋಗದಲ್ಲಿ ತುಳುನಾಡಿನ ಮಣ್ಣಿನ ಮಕ್ಕಳಿಗೆ ಕೇವಲ ಎರಡೇ ಎರಡು ಉದ್ಯೋಗಗಳು ಕೊಟ್ಟಾಗ ನಾವು ಹೋರಾಟ ಮಾಡಿದಾಗ ಇದೇ ನಳಿನ್ ಕುಮಾರ್ ಕಟೀಲು, ಭರತ್ ಶೆಟ್ಟಿ, ಉಮಾನಾಥ್ ಕೋಟ್ಯಾನ್, ವೇದವ್ಯಾಸ್ ಕಾಮತ್ ರಾತ್ರಿ ರಾತ್ರಿ ಮೀಟಿಂಗ್ ಮಾಡಿ ಹೇಳಿದ್ರು, ಆ ನೇಮಕಾತಿ ರದ್ದಾಯ್ತು, ಇನ್ನು ಊರಿನವರಿಗೆ ಶೇಕಡ ಎಂಬತ್ತರಷ್ಟು ರಿಸರ್ವೇಶನ್ ಎಲ್ಲ ಉದ್ಯೋಗ ಅಂತ ಹೇಳಿದ್ರು. ಎಲ್ಲಿ ಕೊಟ್ರು? ಎಲ್ಲಿ ಕೊಟ್ರು? ಕಾಂಟ್ರಾಕ್ಟ್ ಬೇಸ್ ಉದ್ಯೋಗಗಳು ಕೂಡ ನಮ್ಗೆ ಸಿಗೋದಿಲ್ಲ. ಎಸ್ ಸಿ ಝೆಡ್ ನ ಒಳಗಡೆ ಹೋಗಿ ನೋಡಿ, ಜಾರ್ಖಂಡ್ನವರು, ಅಸ್ಸಾಂನವರು, ಒರಿಸ್ಸಾದವರು, ಬಿಹಾರದವರು ಎಲ್ಲೆಲ್ಲಿಂದಲೂ ಬಂದು ಆ ಕಾರ್ಮಿಕರನ್ನ, ಬಡಪಾಯಿ ವಲಸೆ ಕಾರ್ಮಿಕರನ್ನ ಜೀತ ಮಾಡಿಸ್ತಾ ಇದ್ದಾರೆ. ಯಾಕಂದ್ರೆ ಊರಿನ ಹುಡುಗರಿಗೆ ಕೆಲಸ ಕೊಟ್ರೆ ಜಾಸ್ತಿ ಸಂಬಳ ಕೊಡ್ಬೇಕಾಗತ್ತೆ. ಪಿ ಎಫ್ ಕೇಳ್ತಾರೆ, ಇ ಎಸ್ I ಕೇಳ್ತಾರೆ, ಕನಿಷ್ಠ ಕೂಲಿ ಕೇಳ್ತಾರೆ, ಉದ್ಯೋಗ ಪರ್ಮನೆಂಟ್ ಮಾಡಿ ಅಂತ ಹೇಳ್ತಾರೆ, ಹೋರಾಟ ಮಾಡ್ತಾರೆ, ಕೆಂಬಾವುಟ ಹಿಡಿತಾರೆ. ಅದಕ್ಕಾಗಿ ತಂದು ಜೀತ ಮಾಡಿಸ್ತಾ ಇದ್ದಾರೆ. ನಮ್ಮ ನಳಿನ್ ಕುಮಾರ್ ಕಟೀಲ್ ಒಮ್ಮೆ ಆದ್ರೂ ಕೇಳಿದಾರ? ಭರತ್ ಶೆಟ್ಟರ್, ನಮ್ಮ ಉಮಾನಾಥ್ ಕೋಟ್ಯಾನ್ ಅವರು ಒಂದ್ಸಲ ಆದ್ರೂ ಮಾತಾಡಿದಾರ? ಯಾವ್ದಾದ್ರು ಸಭೆ ನಡೆದಿದ್ಯಾ ಅಲ್ವಾ? ನಮ್ಮ ವೇದವ್ಯಾಸ್ ಕಾಮತ್ ಬಿಡಿ, ವರ್ಷಕ್ಕೊಮ್ಮೆ ಈಗ ನೆಹರು ಮೈದಾನದ ಫುಟ್ಬಾಲ್ ಗ್ರೌಂಡ್ ಅಲ್ಲಿ ಹುಲಿ ಕುಣಿತವನ್ನ ಮಾಡುವಂತದ್ದು ದೊಡ್ಡ ಸಾಧನೆ ಅಂತ ತಿಳ್ಕೊಂಡಿದ್ದಾರೆ ಅಲ್ವಾ? ಹುಲಿ ಕುಣಿಸೋದು ಯಾರ ದುಡ್ಡು? ಬ್ಲಾಕ್ ಮನಿ ಬರ್ತದೆ, ಹುಲಿ ಕುಣಿತದೆ. ಆ? ಅದರಿಂದಾಗಿ ತುಳುನಾಡು ಅಭಿವೃದ್ಧಿ. ನಿಮ್ಮ ತುಳು ಭಾಷೆ ಎಂಟನೇ ಪರಿಚ್ಛೇದಕ್ಕೂ ಬೇಕಾಗಿಲ್ಲ, ತುಳುನಾಡಿನ ತುಳುವಪ್ಪನ ಜೋಕ್ಲೆಗೆ ಉದ್ಯೋಗ ಕೊಡೊಂದಿಜ್ಜೆ.
ಅಲ್ವಾ? ಎಂತ ಅಹಂಕಾರದ ನಡೆಗಳು! ಈ ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿ ಇವರು ಮಾಡಿದಂತ ಅಕ್ರಮಗಳು ಒಂದೆರಡ ನೋಡಿ. ಹೊಸ ರಸ್ತೆ ಇದು. ಈ ನಾವೀಗ ಕೂತಿರುವಂತ ರಸ್ತೆಯನ್ನು ಹಳೆ ಕಾಲದ ರಸ್ತೆ ಅಲ್ಲ, ಇತ್ತೀಚೆಗೆ ನಿರ್ಮಾಣಗೊಂಡಿರುವಂತ ರಸ್ತೆ. ಮತ್ತೆ ಈ ಕಡೆಯಿಂದ ಜೆ ಸಿ ಬಿ ತಂದ್ರು ಆಗುದು, ಈಗ ಆ ಕಡೆಯಿಂದ ಜೆ ಸಿ ಬಿ ತಂದ್ರು ಆಗಿದ್ರು. ಯಾರಪ್ಪನ ಮನೆಯ ದುಡ್ಡು? ನೀವು ಸ್ವಯಂ ಘೋಷಿತ ಆಸ್ತಿ ತೆರಿಗೆ ಅಂತ ಕಟ್ಟಿದ ದುಡ್ಡು, ನೀವು ನೀರಿನ ಬಿಲ್ ಅಂತ ಕಟ್ಟಿದ ದುಡ್ಡು, ನೀವು ಇನ್ನೊಂದಕ್ಕೆ ಮತ್ತೊಂದಕ್ಕೆ ಅಂತ ಕಟ್ಟಿದಂತ ಟ್ಯಾಕ್ಸಿಯ ದುಡ್ಡು, ನಲವತ್ತು ಪರ್ಸೆಂಟ್ ಲಂಚ ತಗೊಂಡು ಬೇಕಾಬಿಟ್ಟಿ ಆಗಿರೋದೇ ಇವರ ಸಾಧನೆ. ಶಾಸಕ ವೇದವ್ಯಾಸ ಕಾಮತನ್ನು ಯಾರು ಕೇಳುವಂಗಿಲ್ಲ, ಮಾತಾಡಿಸುವಂಗಿಲ್ಲ ಅಲ್ವಾ? ಇದು ಬಿಜೆಪಿಯ ದುರ.
ಎತ್ತುಕೊಂಡು ಹೋರಾಟ ಮಾಡಿದಾಗ ಅದಕ್ಕೆ ಸಂಬಂಧಪಟ್ಟಂತ ವಿಭಾಗಗಳು ಅವರು ಹೇಳಿದಂತ ಮಾತು ಯಾವತ್ತೂ ಕೂಡ ನಮ್ಮ ಬಗ್ಗೆ ರಾಜಕೀಯ ಪಕ್ಷಗಳು ಮಾತಾಡಿಲ್ಲ, ನೀವುಗಳು ಮಾತಾಡಿದರೆ ನಾವು ನಿಮ್ ಜೊತೆ ಬರ್ತೀವಿ ಅಂತ ಹೇಳಿ ದೊಡ್ಡ ಸಂಖ್ಯೆಯ ಸಮುದಾಯ ಭಾಗವಹಿಸಿದೆ. ಬಹಳ ಮುಖ್ಯವಾಗಿ ಈ ಜಿಲ್ಲೆಯಲ್ಲಿರ್ತಕ್ಕಂಥ ಬೀದಿ ಬದಿ ವ್ಯಾಪಾರಸ್ಥರು ಅವರ ಪ್ರಶ್ನೆಗಳನ್ನ ಸಿಪಿಎಂ ಪಕ್ಷ ಎತ್ತಿಕೊಂಡು ಹೋರಾಟ ಮಾಡಿದಾಗ ದೊಡ್ಡ ಸಂಖ್ಯೆಯಲ್ಲಿ ಜನ ಇವತ್ತು ಭಾಗವಹಿಸಿದ್ದಾರೆ. ಅದೇ ರೀತಿ ಬಿಸಿಯೂಟ ನೌಕರರು, ಹೆಣ್ಮಕ್ಕಳು, ಶಾಲೆಗಳಲ್ಲಿ ಅಡುಗೆ ಮಾಡ್ತಕ್ಕಂಥ ಹೆಣ್ಮಕ್ಕಳು ಕೂಡ ಈ ಹೋರಾಟದಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಭಾಗವಹಿಸ್ತಾರೆ. ಬೀಡಿ ಕಾರ್ಮಿಕರು, ಕಟ್ಟಡ ಕಾರ್ಮಿಕರು ಭಾಗವಹಿಸ್ತಾರೆ. ಮಾತ್ರವಲ್ಲ, ಈ ಜಿಲ್ಲೆಯಲ್ಲಿ ಪಿ ಎಸ್ ಎಲ್ ಅಂತ ಬ್ಲೇಡ್ ಕಂಪನಿಗಳು ಈ ಜಿಲ್ಲೆಯ ಜನರಿಗೆ ಪಂಗನಾಮ ಹಾಕಿ ಓಡಿದಾಗ ಅಂತ ಜನಸಾಮಾನ್ಯರ ಪರವಾಗಿ, ಏಜೆಂಟ್ಗಳ ಪರವಾಗಿ ಮಾತಾಡಿರ್ತಕ್ಕಂಥ ಏಕೈಕ ಪಕ್ಷ ಸಿಪಿಐಎಂ ಪಕ್ಷ. ಅದರ ಏಜೆಂಟರು ಕೂಡ ದೊಡ್ಡ ಸಂಖ್ಯೆಯಲ್ಲಿ ಈ ಹೋರಾಟದಲ್ಲಿ ಭಾಗವಹಿಸಿದ್ದಾರೆ. ಅದೇ ರೀತಿ ದಲಿತರು, ಆದಿವಾಸಿಗಳು ಈ ಅವರು ಭಾಗವಹಿಸ್ತಾರೆ. ಹೀಗೆ ನಾವು ಮೊದಲೇ ಹೇಳಿದರೆ ಇದು ಕಮ್ಯುನಿಸ್ಟರ ಹೋರಾಟ ಅಲ್ಲ, ಇದು ಜನಸಾಮಾನ್ಯರ ಹೋರಾಟ, ಜನತೆಯ ಹೋರಾಟ. ಆ ಜನತೆಯ ಹೋರಾಟದಲ್ಲಿ ಸ್ವಯಂ ಪ್ರೇರಿತವಾಗಿ ಕೆಂಬಾವುಟ ಹಿಡ್ಕೊಂಡು ನಮಗೆ ಭವಿಷ್ಯದ ದಿನದಲ್ಲಿ ರಕ್ಷಣೆ ಇದ್ರೆ ಅದು ಕೆಂಬಾವುಟ ಅಂತ ಹೇಳಿ ದೊಡ್ಡ ಸಂಖ್ಯೆಯಲ್ಲಿ ಭಾಗವಹಿಸಿದ್ದೀರಾ. ನಿಮ್ಮ ಪರವಾಗಿ ಸಿಪಿಎಂ ಪಕ್ಷ ದೃಢವಾಗಿ ನಿಲ್ಲುತ್ತೆ ಅಂತ ಹೇಳುತ್ತಾ.